ಕೇವಲ 60 ದಿನಗಳಲ್ಲಿ ಕ್ಯಾಪ್ಸಿಕಂನ ತೂಕ 100 ಗ್ರಾಂವರೆಗೆ ಮತ್ತು ಉದ್ದ 10 ಸೆಂಟಿಮೀಟರ್. ರೈತರೇ, ಕ್ಯಾಪ್ಸಿಕಂ ಬೆಳೆದು ಹೆಚ್ಚು ಆದಾಯ ಗಳಿಸಲು ಬಯಸುವಿರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ವಿಶೇಷವಾಗಿ ರೈತರ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು Ardour Seeds ಒಂದು ಗುಣಮಟ್ಟದ ತಳಿಯನ್ನು ತಯಾರಿಸಿದೆ. ಅದು ಯಾವುದೆಂದರೆ ಆರ್ಯ ಕ್ಯಾಪ್ಸಿಕಮ್. ಇದರ ವಿಶೇಷತೆ ಹೇಳಬೇಕೆಂದರೆ ಈ ಡೊಣ್ ಮೆಣಸಿನಕಾಯಿ ಆಕರ್ಷಕ ಹಸಿರು ಬಣ್ಣ ಹೊಂದಿದ್ದು ಪಕ್ವವಾದ ಮೇಲೆ ಕೆಂಪಾಗಿ ಪರಿವರ್ತನೆಗೊಳ್ಳುತ್ತೆ. 15ರಿಂದ 17 ಸೆಂಟಿಮೀಟರ್ ಉದ್ದನೆಯ ಆಕಾರ ಮತ್ತು ವೈರಸ್ ತಡೆದುಕೊಳ್ಳುವ ಶಕ್ತಿ ಇರುವುದರಿಂದ ರೈತರ ಮೊದಲ ಆಯ್ಕೆಯ ತಳಿಯಾಗಿದೆ. ನಾಟಿಯಾದ ನಂತರ 60ರಿಂದ 65 ದಿನಗಳಲ್ಲೇ ಹಾರ್ವೆಸ್ಟಿಂಗ್ ಮಾಡಲು ಸಾಧ್ಯ ಇರುವುದರಿಂದ ರೈತರಿಗೆ ಸಮಯಕ್ಕೆ ಆದಾಯ ಲಭಿಸುತ್ತೆ. ಈ ತಳಿ ಎಲ್ಲ ಥರ ಹವಾಮಾನಕ್ಕೂ ಹೊಂದಿಕೊಳ್ಳುವ ತಳಿಯಾಗಿದ್ದು ಎಲ್ಲ ಥರ ಮಣ್ಣಿಗೂ ಸೂಕ್ತವಾದ ತಳಿ. ಹಾಗೆಯೇ ಮಧ್ಯಮ ತೀವ್ರತೆಯಿಂದ ಟ್ರಾನ್ಸ್ಪೋರ್ಟಿಂಗ್ ಮಾಡಲು ಸೂಕ್ತವಾದ ತಳಿಯಾಗಿದ್ದು ಮಾರುಕಟ್ಟೆಯಲ್ಲಿ ದೀರ್ಘಕಾಲ ಉಳಿಯುವುದರಿಂದ ರೈತರಿಗೆ ಉತ್ತಮ ಬೆಲೆ ದೊರೆಯುತ್ತಿದೆ. ಆರ್ಯ ಕ್ಯಾಪ್ಸಿಕಮ್ ಅಂದರೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ಇಳುವರಿ ನೀಡುವ ತಳಿ. ಇದರ ಉದ್ದ 8ರಿಂದ 10 ಸೆಂಟಿಮೀಟರ್ ಆಗಿದ್ದು ಕಾಯಿಯ ತೂಕ 90ರಿಂದ 100 ಗ್ರಾಂವರೆಗೆ ಬರುತ್ತದೆ. ಹೀಗಾಗಿ ರೈತ ಸ್ನೇಹಿತರೆ, ನಿಮಗೆ ಈ ಕ್ಯಾಪ್ಸಿಕಮ್ ಬಗ್ಗೆ ಮಾಹಿತಿ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡಿ ಹೇಳಿ. ಮತ್ತು ಇಂಥ ಹೊಸ ಹೊಸ ವಿಡಿಯೋಸ್ಗಳನ್ನು ನೋಡಲು ಈಗಲೇ Ardour Seeds ಅನ್ನು ಫಾಲೋ ಮಾಡಿ.